ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಇವರು ತಮಗಿರುವ ಕಡು ಬಡತನ ಮತ್ತು ಅಸ್ಪೃಶ್ಯತೆಯ ನಡುವೆಯೂ ಕಷ್ಟಪಟ್ಟು ಓದಿ ಕೆಳವರ್ಗ ಮತ್ತು ತುಳಿತಕ್ಕೊಳಗಾದವರನ್ನು ಮೇಲಕ್ಕೆತ್ತಿದವರು. ಅಂಬೇಡ್ಕರ್ ಇವರು ಜಗತ್ತಿನ ಪ್ರಭಾವಶಾಲಿ ನಾಯಕರಲ್ಲಿ ಮೊದಲಿಗರಾಗಿ ಕಾಣುತ್ತಾರೆ. ಭಾರತೀಯ ಇತಿಹಾಸದಲ್ಲಿ ಅವರೊಬ್ಬ ದೂರದೃಷ್ಟಿಯುಳ್ಳವರಾಗಿದ್ದರಲ್ಲದೆ ಅವರ ಸೂಕ್ಷ್ಮವಾದ ಆಲೋಚನೆಗಳು ಮತ್ತು ಮಾನವೀಯತೆಯಿಂದ ಭಾರತದಲ್ಲಿನ ಕೋಟ್ಯಂತರ ತುಳಿತಕ್ಕೊಳಗಾದ ಜನರಿಗೆ ಧೈರ್ಯ ಮತ್ತು ಭರವಸೆಯನ್ನು ತುಂಬಿ ಸದಾ ಮಿನುಗುವ ಧ್ರುವತಾರೆಯಾಗಿದ್ದಾರೆ ಎಂದು ಎಸಿ ಕಾವ್ಯರಾಣಿ ತಿಳಿಸಿದರು. 76ನೇ ಗಣರಾಜ್ಯೋತ್ಸವದಲ್ಲಿ ಸಾರ್ವಜನಿಕವಾಗಿ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡಿದರು.
ಅವರು ಭಾರತೀಯ ಇತಿಹಾಸದಲ್ಲಿ ಅತ್ಯಂತ ವಿದ್ಯಾವಂತ, ಬುದ್ಧಿವಂತ, ದೂರದೃಷ್ಟಿಯ ಮತ್ತು ಶೋಷಿತರ ಏಳಿಗೆಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಪ್ರಭಾವಶಾಲಿ ನಾಯಕರಾಗಿ ಮೊದಲಿಗರು ಎಂಬ ಹೆಮ್ಮೆಗೆ ಭಾಜನರಾಗಿದ್ದಾರೆ. ಅವರ ಸೂಕ್ಷ್ಮ ಆಲೋಚನೆ ಮತ್ತು ಮಾನವೀಯತೆಯಿಂದ ಭಾರತದಲ್ಲಿನ ಕೋಟ್ಯಾಂತರ ತುಳಿತಕ್ಕೊಳಗಾದ ಜನರಿಗೆ ಧೈರ್ಯ ಮತ್ತು ಭರವಸೆಯನ್ನು ತುಂಬಿದ ಧ್ರುವತಾರೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಇಲ್ಲಿ ನೆರೆದಿರುವ ವಿದ್ಯಾರ್ಥಿಗಳಾಗಿರುವ ತಮಗೆಲ್ಲರಿಗೂ ಒಂದು ವಿಷಯವನ್ನು ನೆನಪಿಸಲು ಬಯಸುತ್ತೇನೆ. ಅದೇನೆಂದರೆ, ತಾವೆಲ್ಲರೂ ಭಾರತದ ಭವಿಷ್ಯದ ಹೆಮ್ಮೆಯಾಗಿರುವಿರಿ. ಸಕಲ ಭಾರತೀಯರ ಕನಸುಗಳು ಮತ್ತು ಆಕಾಂಕ್ಷೆಗಳು ನಮ್ಮ ಹೆಗಲ ಮೇಲೆ ನಿಂತಿದೆ. ನಾವು ಪಡೆದುಕೊಳ್ಳುವ ಗುಣಾತ್ಮಕ ಶಿಕ್ಷಣ, ರೂಪಿಸಿಕೊಳ್ಳುವ ಮೌಲ್ಯಯುತವಾದ ವ್ಯಕ್ತಿತ್ವ, ಕಠಿಣ ಪರಿಶ್ರಮ, ಶಿಸ್ತು, ಬದ್ಧತೆ ಹಾಗೂ ದೇಶ ಪ್ರೇಮಗಳು ನಮ್ಮ ದೇಶವನ್ನು ಮುಂದಕ್ಕೆ ಸಾಗಬೇಕಾದ ದಾರಿಯನ್ನು ನಿರ್ಧರಿಸುತ್ತದೆ. ಆದ್ದರಿಂದ ತಾವೆಲ್ಲರೂ ಸಹ ಅತ್ಯುತ್ತಮವಾದ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವ ಸಾಮೂಹಿಕ.
ಇನ್ನು ಈ ವೇಳೆ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು, ಜಗತ್ತು ಒಗ್ಗೂಡುವಲ್ಲಿ ಭಾರತದ ಪ್ರಜಾಪ್ರಭುತ್ವದ ಶಕ್ತಿ ಎಷ್ಟೊಂದು ದೊಡ್ಡ ಕೊಡುಗೆ ನೀಡಿದೆ ಎಂಬುದು ಇಡೀ ಜಗತ್ತಿಗೆ ಗೊತ್ತಿದೆ. ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ ದೇಶವನ್ನು ಮುನ್ನಡೆಸುವುದು ಹೇಗೆ ಎಂಬುವ ಚಿಂತೆ ಕಾಡಿತು. ಅದನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂವಿಧಾನ ರಚಿಸುವ ಮೂಲಕ ಹೋಗಲಾಡಿಸಿದರು ಎಂದು ತಿಳಿಸಿದರು.
ಇಂಥ ಒಂದು ಪವಿತ್ರವಾದ ದಿನ, ಸ್ವಾತಂತ್ರ್ಯ ನಂತರದ ಭಾರತ ಹೇಗಿರಬೇಕು ಅನ್ನೋದರ ಚರ್ಚೆ ಸ್ವಾತಂತ್ರ್ಯ ಹೋರಾಟಗಾರರ ಮಧ್ಯೆ ಅದು ನಿರಂತರವಾಗಿ ನಡೆದೇ ಇದೆ. ಸ್ವಾತಂತ್ರ್ಯ ಗಳಿಸಬೇಕು ನಿಜ, ಆದರೆ ಸ್ವಾತಂತ್ರ್ಯ ನಂತರದ ಭಾರತದ ಆಡಳಿತ ವ್ಯವಸ್ಥೆ ಹೇಗಿರಬೇಕು ಅನ್ನೋದನ್ನ ಚರ್ಚೆ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಭಾರತಕ್ಕೊಂದು ಸಂವಿಧಾನ ಬೇಕು, ಆ ಸಂವಿಧಾನದ ಅಡಿಯಲ್ಲಿ ಭಾರತ ಮುನ್ನಡಿಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿರುವಂತ ನಮ್ಮ ಹಿರಿಯರ ಆ ಕನಸು ನನಸಾದ ಪರಿಣಾಮವಾಗಿ ನಾವು ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ಸಂವಿಧಾನವನ್ನು ರಚಿಸಿಕೊಂಡು ಒಂದು ಅತ್ಯುತ್ತಮವಾದ ಆಡಳಿತವನ್ನು ನೀಡ್ತಾ ಇದ್ದೇವೆ.
ಸಂವಿಧಾನ ಸಮಿತಿಯ ರಚನಾ ಸಮಿತಿಯ ಸಭೆ, ಅದರೊಳಗೆ ಭಾಗವಹಿಸಿರುವಂತವ್ರ ಪರಿಶ್ರಮ, ಅದೆಲ್ಲವನ್ನ ನಾನು ಗೌರವಿಸ್ತಾ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ.
ಇನ್ನು ನಂತರ ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಗೃಹ ರಕ್ಷಕ ದಳ, ಭಾರತ ಸೇವಾದಳ, ಸ್ಕೌಟ್ ಮತ್ತು ಗೈಡ್ಸ್ ಹಾಗೂ ವಿದ್ಯಾರ್ಥಿಗಳಿಂದ ನಡೆದ ಪಥಸಂಚಲನ ನೋಡುಗರನ್ನು ರಂಜಿಸುವಂತೆ ಮಾಡಿತು. ಇನ್ನು ವೇದಿಕೆಯಲ್ಲಿ ನಗರಸಭಾ ಅಧ್ಯಕ್ಷೆ ಶರ್ಮಿಳಾ ಮದನ್ಗಿರಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು, ತಹಶೀಲ್ದಾರ್ ಶ್ರೀಧರ್ ಮುಂದಲ್ಮನಿ, ಡಿವೈಎಸ್ಪಿ ಗಣೇಶ್ ಕೆ ಸೇರಿದಂತೆ ಇತರರು ಹಾಜರಿದ್ದರು.
ನೇತೃತ್ವದ ತಂಡ, ತಂಡ ಸಂಖ್ಯೆ 2. ತಂಡ ಸಂಖ್ಯೆ ಸುದೀಪ್ ಮಾಳಿ. ತಂಡ ಸಂಖ್ಯೆ 4 ನೇತೃತ್ವದ ತಂಡ ಗೌರವ ರಕ್ಷೆ ತಂಡ. ನಾಯಕಿ ಕುಮಾರಿ ಪ್ರಿಯಾ ಡಿ ನಾಯ್ಕ್ ಇದೆ. ತಂಡ ಸಂಖ್ಯೆ 7 ಗೌರವ ರಕ್ಷೆಯನ್ನು ನೀಡ್ತಾ ಇದೆ. ಬಾವುಟ ತಂಡವಾಗಿ 8, ಸೇವಾದಳ ತಂಡವಾಗಿ ಮೇಘನಾ ಡಿ ವೈದ್ಯ ಇದರ ನೇತೃತ್ವವನ್ನು ವಹಿಸಿದ್ದಾಳೆ. ಸೇವಾದಳ ತಂಡವಾಗಿ ತಮ್ಮ ಮುಂದೆ ಗೌರವ ರಕ್ಷೆ ಎಂ ತಂಡದ ನೇತೃತ್ವವನ್ನು ವಹಿಸಿದ್ದಾಳೆ. ತಂಡ ಸಂಖ್ಯೆ ನಾಯಕಿ ಮೆಹರ್ ತಾಜ್. ಈಗ ಗೌರವ ರಕ್ಷೆ ನೀಡುತ್ತಿರುವ ತಂಡ, ತಂಡ ಸಂಖ್ಯೆ 14 ನಿಶಾ. ಸೇವಾದಳ ತಂಡ, ಸೇವಾದಳ ತಂಡ ಸಿಂಚನಾ ಎಂ. ನಾಯಕ ಸೋಹನ್. ರಿಷಿ, ನಾಯಕ ರಿಷಿ ನೇತೃತ್ವವನ್ನು ವಹಿಸಿದ್ದಾಳೆ ಕುಮಾರಿ ಅದಿತಿ.
ಶಿರಸಿ ನಗರದ ಸಿಪಿ ಬಜಾರ್ನಲ್ಲಿರುವ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದಲ್ಲಿ 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ಸಂಘದ ಉಪಾಧ್ಯಕ್ಷ ಭಾಸ್ಕರ್ ಕೃಷ್ಣ ಶೆಟ್ಟಿ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ರಾಜಪ್ರಭುತ್ವವನ್ನು ತ್ಯಜಿಸಿ ಇಂದು ನಾವು ಇಡೀ ಜಗತ್ತಿಗೆ ಮಾದರಿಯಾದ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವವನ್ನು ಹೊಂದಿದ ದಿನವಾಗಿದೆ. ನಮ್ಮ ಸಂವಿಧಾನದ ಆಶಯಗಳಿಗೆ ಬದ್ಧರಾಗಿ ನಮ್ಮ ಪ್ರಜಾಪ್ರಭುತ್ವವನ್ನು ಬಲಪಡಿಸೋಣ ಎಂದರು. ಈ ವೇಳೆ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ್ ಶೆಟ್ಟಿ, ನಿರ್ದೇಶಕರಾದ ಅಮಿತ್ ಹೆಗಡೆ, ತುಕಾರಾಂ ನೇತ್ರೇಕರ್ ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಶಿರಸಿ ತಾಲೂಕಿನ ಹುಲೇಕಲ್ ಉಪತಹಶೀಲ್ದಾರ್ ಡಿಆರ್ ಬೆಳ್ಳಿಮನೆಯವರ ಸೇವೆಯನ್ನು ಗುರುತಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಹಾಗೂ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಇವರು ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಸರ್ವೋತ್ತಮ ಸೇವಾ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಇನ್ನು ಬೆಳ್ಳಿಮನೆಯವರು ಕಂದಾಯ ಇಲಾಖೆಯಲ್ಲಿ ಸರಿಸುಮಾರು 37 ವರ್ಷಗಳ ಕಾಲ ವಿವಿಧ ಹಂತಗಳಲ್ಲಿ ಹಾಗೂ ವಿವಿಧ ಕಚೇರಿಗಳಲ್ಲಿ ನಿಷ್ಠೆಯಿಂದ ಕಾರ್ಯನಿರ್ವಹಿಸಿ ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅಂತೆಯೇ ಸಿದ್ದಾಪುರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ದೇವರಾಜ್ ಹಿತ್ತಲಕೊಪ್ಪ ಇವರ ಸೇವೆಯನ್ನು ಸಹ ಗುರುತಿಸಿ ಇವರಿಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿ ನೀಡಿ ಗೌರವಿಸಿದರು. ಇನ್ನು ದೇವರಾಜ್ ಅವರು ಆರ್ಡಿಪಿಆರ್ ಇಲಾಖೆಯಲ್ಲಿ ಸುಮಾರು 20 ವರ್ಷಗಳ ಕಾಲ ವಿವಿಧ ಹಂತಗಳಲ್ಲಿ ಹಾಗೂ ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿ ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಕರ್ನಾಟಕ ಮತ್ತು ಗೋವಾ ಮಧ್ಯೆ ಕರ್ನಾಟಕದ ಹೆದ್ದಾರಿಯಲ್ಲಿ ಕ್ಯಾಸಲ್ ರಾಕ್ ಬಳಿಯ ಸೇತುವೆಯನ್ನು ಅಗಲಗೊಳಿಸಿ ಅರ್ಧಂಬರ್ಧಗೊಂಡಿರುವ ಕಾಮಗಾರಿಯನ್ನು ಶೀಘ್ರ ಪೂರ್ಣಗೊಳಿಸಲು ರಾಜ್ಯ ಲಾರಿ ಮಾಲೀಕರಿಂದ ಸಂಸದರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಲಾಗಿದೆ. ಕೆನರಾ ಲೋಕಸಭಾ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ಶಿರಸಿಯ ಅವರ ಗೃಹ ಕಚೇರಿಯಲ್ಲಿ ಭೇಟಿಯಾದ ಅವರು, ಕರ್ನಾಟಕ ಮತ್ತು ಗೋವಾ ಮಧ್ಯೆ ಅನಮೋಡ ರಾಮನಗರ ಮಾರ್ಗದ ಕ್ಯಾಸಲ್ ರಾಕ್ ರಸ್ತೆಯ ಬಳಿ 71ನೇ ನಂಬರ್ ಸೇತುವೆಯನ್ನು 7 ಮೀಟರ್ ಮಾಡಲಾಗುತ್ತಿದೆ. ಆದರೆ ಆ ರಸ್ತೆಯು 12 ಮೀಟರ್ ಇದೆ. ಈ ಸೇತುವೆ ರಸ್ತೆಯ ತಿರುವಿನಲ್ಲಿದ್ದು ರಸ್ತೆಯ ಅಗಲಕ್ಕೆ ಸಮನಾಗಿ ಮಾಡದಿದ್ದಲ್ಲಿ ಅಪಘಾತಗಳು ಹೆಚ್ಚಾಗುವ ಸಂಭವ ಇದೆ. ಸೇತುವೆ 7 ಮೀಟರ್ ಇದ್ದು ಎರಡು ಬದಿಗಳಲ್ಲಿ ಅರ್ಧ ಮೀಟರ್ ಜಾಗ ಬಿಟ್ಟರೆ ವಾಹನಗಳಿಗೆ ಕೇವಲ 6 ಮೀಟರ್ ಸೇತುವೆ ಮಾತ್ರ ಲಭ್ಯವಾಗಲಿದೆ. ಈ ಮಾರ್ಗ ರಾಷ್ಟ್ರೀಯ ಹೆದ್ದಾರಿಯಾಗಿರುವುದರಿಂದ ಈ ಸೇತುವೆ ಮೂಲಕ ಭಾರಿ ವಾಹನಗಳು, ಟ್ರೇಲರ್ಗಳು ಹಾಗೂ ಇತರೆ ವಾಹನಗಳು ಏಕಕಾಲಕ್ಕೆ ಓಡಾಡುವುದರಿಂದ ಈ ಸೇತುವೆ ಕಾಮಗಾರಿಯಿಂದ ಅಪಘಾತಗಳು ಸಂಭವಿಸುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ ಎಂದು ಅವರು ಈ ವೇಳೆ ತಿಳಿಸಿದ್ದಾರೆ. ಶಿರಸಿ ತಾಲೂಕಿನ ಶಿರಸಿ ಮಕ್ಕಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಕಾರ್ಯಕರ್ತ, ಶಿಕ್ಷಣ ಪ್ರೇಮಿ ಎಸ್ಕೆ ಭಾಗವತ್ ದಂಪತಿಯನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಇನ್ನು ಶಾಲಾ ಮುಖ್ಯಾಧ್ಯಾಪಕಿ ತಾರಾ ಭಟ್ ಕಾರ್ಯಕ್ರಮದ ಅತಿಥಿಗಳನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಎಸ್ಕೆ ಭಾಗವತ್ ಅವರು ಶಾಲೆ ಮತ್ತು ಶಿಕ್ಷಣದ ಕುರಿತು ಅವರಿಗಿರುವ ಆಸಕ್ತಿಯನ್ನು ಪ್ರಶಂಸಿಸಿದರು. ಶಾಲೆ ಅಭಿವೃದ್ಧಿಯಲ್ಲಿ ಅವರ ಪಾತ್ರವನ್ನು ಶ್ಲಾಘಿಸಿದರು. ಇನ್ನು ಊರಿನ ಹಿರಿಯರಾದ ಎಂಸಿ ಹೆಗಡೆ ಮಾತನಾಡಿ, ಈ ಹಿಂದೆಯೇ ಭಾಗವತ್ ಅವರನ್ನು ಸನ್ಮಾನಿಸಬೇಕಿತ್ತು, ಆದರೆ ಕಾಲ ಈಗ ಕೂಡಿ ಬಂದಿದೆ. ಊರಿನ ಅಭಿವೃದ್ಧಿಯಲ್ಲಿ ಭಾಗವತ್ ಅವರ ಕೊಡುಗೆ ಅವಿಸ್ಮರಣೀಯ ಎಂದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಎಸ್ಕೆ ಭಾಗವತ್, ನನಗೆ ಹಲವಾರು ಕಡೆ ಸನ್ಮಾನ ಆಗಿದೆ, ಆದರೆ ನಮ್ಮೂರಿನ ಈ ಆತ್ಮೀಯ ಸನ್ಮಾನ ಎಲ್ಲದಕ್ಕಿಂತ ಸಂತೋಷ ಕೊಟ್ಟಿದೆ ಎಂದರು. ಇನ್ನು ಊರಿನ ಯಾರಿಗೆ ಆದರೂ ನಾನು ಕೆಡಕನ್ನು ಬಯಸದೆ ಸರ್ವರ ಹಿತಕ್ಕಾಗಿ ಕೆಲಸ ಮಾಡಿದ್ದೇನೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಅದು ನಮ್ಮೂರಿನಲ್ಲಿ ತೂಗು ಸೇತುವೆ ನಿರ್ಮಿಸಲು ಶ್ರಮ ಹಾಕಿದ್ದೇನೆ. ಮುಂದೆಯೂ ಊರಿನ ಅಭಿವೃದ್ಧಿಯಲ್ಲಿ ಶ್ರಮಿಸುತ್ತೇನೆ ಎಂದು ಭರವಸೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಸ್ಡಿಎಂಸಿ ಅಧ್ಯಕ್ಷ ಮಹೇಶ್ ಹೆಗಡೆ ಭಾಗವತ್ ಅವರು ಊರಿನ ರಸ್ತೆ, ಫುಟ್ ಬ್ರಿಡ್ಜ್ ಮುಂತಾದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದನ್ನು ನೆನಪಿಸಿಕೊಂಡರು. ಅಲ್ಲದೆ ಶಾಲೆಯ ಕೊಠಡಿ ನಿರ್ಮಾಣಕ್ಕೆ ಅನುದಾನ ತರುವಲ್ಲಿ ಶ್ರಮಿಸಿದ ಅವರನ್ನು ಇದೇ ವೇಳೆ ಅಭಿನಂದಿಸಿದರು. ಇನ್ನು ಶಿಕ್ಷಕಿ ಸುಮಲತಾ ಕಾರ್ಯಕ್ರಮ ನಿರ್ವಹಿಸಿ ವಂದಿಸಿದರೆ ಶಿಕ್ಷಕಿ ಚಂದ್ರಕಲಾ ಸಹಕರಿಸಿದರು. ಈ ವೇಳೆ ಎಡಳ್ಳಿ ಪಂಚಾಯತ್ ಉಪಾಧ್ಯಕ್ಷೆ ರಾಜೇಶ್ವರಿ ಗೌಡ, ಎಸ್ಡಿಎಂಸಿ ಸದಸ್ಯರು, ಊರ ನಾಗರಿಕರು ಉಪಸ್ಥಿತರಿದ್ದರು. ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿದ್ದು, ಎಸ್ಕೆ ಭಾಗವತ್ ಅವರು ಇದೇ ವೇಳೆ ಸಿಹಿ ತಿಂಡಿ ವಿತರಿಸಿದರು. ಕರುನಾಡ ಚಕ್ರವರ್ತಿ ಖ್ಯಾತಿಯ ನಟ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಇವರ ಆರೋಗ್ಯ ವಿಚಾರಿಸಿ ಅವರನ್ನು ಕರೆತರಲು ಅಮೆರಿಕಕ್ಕೆ ತೆರಳಿದ್ದ ಶಾಸಕ ಭೀಮಣ್ಣ ಅವರು ಭಾನುವಾರದಂದು ಶಿವರಾಜ್ ಕುಮಾರ್ ಇವರೊಂದಿಗೆ ಬೆಂಗಳೂರಿಗೆ ಆಗಮಿಸಿದ್ದು, ಸೋಮವಾರದಿಂದ ಅವರು ಎಂದಿನಂತೆ ಶಿರಸಿ ಸಿದ್ದಾಪುರದಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆಂದು ತಿಳಿಸಲಾಗಿದೆ. ಪ್ರಾಮಾಣಿಕವಾಗಿ ಕರ್ತವ್ಯವನ್ನು ನಿಭಾಯಿಸಿದಾಗ ಮಾತ್ರ ಸಂವಿಧಾನಾತ್ಮಕ ಹಕ್ಕುಗಳನ್ನು ಪಡೆಯಲು ಅರ್ಹರಾಗುತ್ತೇವೆ ಎಂದು ಸುಯೋಗಾಶ್ರಮದ ಮುಖ್ಯಸ್ಥೆ ಹಾಗೂ ಸಮಾಜ ಸೇವಕಿ ಲತಿಕಾ ಭಟ್ ಅಭಿಪ್ರಾಯಪಟ್ಟರು. ಅವರು ಭಾನುವಾರದಂದು ಸ್ಕಾಡ್ವೆ ಸಂಸ್ಥೆ ಆವರಣದಲ್ಲಿ ವಿಜೃಂಭಣೆಯಿಂದ ನಡೆದ 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಸಂದರ್ಭದಲ್ಲಿ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದರು. ಇನ್ನು ಸಂಸ್ಥೆ ಉಪಾಧ್ಯಕ್ಷ ಕೆವಿ ಕುರ್ಸೆ ಧ್ವಜಾರೋಹಣ ಮಾಡಿದರು. ಸಂಸ್ಥೆ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಮುಖ್ಯ ಹಣಕಾಸು ಮತ್ತು ಆಡಳಿತಾಧಿಕಾರಿ ಸರಸ್ವತಿ ಎನ್ ರವಿ, ಕಾರ್ಯಕಾರಿ ಸಮಿತಿಯ ಪ್ರೊಫೆಸರ್ ಕೆಎನ್ ಹೊಸ್ಮನಿ, ದಯಾನಂದ್ ಅಗಾಸೆ ಈ ವೇಳೆ ಹಾಜರಿದ್ದರು. ಇನ್ನು ಕಾರ್ಯಕ್ರಮದ ನಂತರ ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ ದೇಶಭಕ್ತಿಯ ಘೋಷಣೆಗಳೊಂದಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ತಿರಂಗಾ ಬೈಕ್ ರ್ಯಾಲಿ ನಡೆಸಲಾಯಿತು. ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಶಿರಸಿ ಉಪವಿಭಾಗದ ಆಯುಕ್ತರಾದ ಕಾವ್ಯರಾಣಿಯವರು 76ನೇ ಗಣರಾಜ್ಯೋತ್ಸವ ಧ್ವಜಾರೋಹಣ ನೆರವೇರಿಸಿ ಉಪವಿಭಾಗದ ಜನತೆಗೆ ಶುಭಾಶಯ ಕೋರಿದರು.
Guard, slope, arm. National salute, present up.
ಭಾರತದ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತೇನೆ. ಇಂದು ನಮ್ಮೆಲ್ಲ ಭಾರತೀಯರಿಗೆ ಬಹುಮುಖ್ಯ ಹೆಮ್ಮೆಯ ದಿನ. ಯಾಕೆ ಅಂದ್ರೆ 1950 ಜನವರಿ 26ರಂದು ನಮ್ಮ ಸಂವಿಧಾನವು ನಮ್ಮನ್ನೇ ನಾವು ಅರ್ಪಿಸಿಕೊಂಡು ಇಡೀ ಜಗತ್ತಿನಲ್ಲಿಯೇ ಬೃಹದಾಕಾರವಾದ ಸಂವಿಧಾನವನ್ನು ನಾವು ಅರ್ಪಿಸಿಕೊಂಡಿದ್ದೇವೆ. ಎಲ್ರಿಗೂ ಸಮಾನತೆ, ಭ್ರಾತೃತ್ವ ಹಾಗೂ ಎಲ್ಲ ಮೂಲಭೂತ ಹಕ್ಕುಗಳು, ಸ್ವಾತಂತ್ರ್ಯವನ್ನು ಒದಗಿಸಿಕೊಟ್ಟಂತಹ ಸಂವಿಧಾನ. ನಮ್ಮ ಏಕತೆಗಾಗಿ, ವೈಯಕ್ತಿಕ ಏಳಿಗೆ ಹಾಗೂ ಸಾಮಾಜಿಕ ಏಳಿಗೆಗಾಗಿ ನಮ್ಮನ್ನ ಸ್ವಾತಂತ್ರ್ಯದಿಂದ ನಮ್ಮ ಮೂಲಭೂತ ಹಕ್ಕುಗಳನ್ನ ರೂಪಿಸಿಕೊಟ್ಟಂತಹ ಒಂದು ಬೃಹತ್ ಸಂವಿಧಾನ ಜಾರಿಗೆ.
ಬಿಜೆಪಿಯ ದೀನದಯಾಳ್ ಭವನದಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಜಿಲ್ಲೆಯ ಜನತೆಗೆ ಶುಭಾಶಯ ಕೋರುತ್ತಾ, ನಮ್ಮ ಸಂವಿಧಾನ ಜಗತ್ತಿನ ಬಲಿಷ್ಠವಾದ ಸಂವಿಧಾನ ಹೊಂದಿದ್ದು, ಇದನ್ನು ಭಾರತೀಯರಾದ ನಾವು ರಾಷ್ಟ್ರೀಯತೆಯೊಂದಿಗೆ ಉಳಿಸಿಕೊಂಡು ಹೋಗೋಣವೆಂದು ಕರೆ ನೀಡಿದರು.
ಜಗತ್ತಿನ ಎದುರಿನಲ್ಲಿ ಒಂದು ವೈಭವದ ಸ್ಥಾನದತ್ತ ಮುನ್ನಡೆಯೋದಕ್ಕೆ ಈ ಸಂವಿಧಾನ ಶ್ರೇಷ್ಠ ಶಕ್ತಿಯನ್ನು ನಮಗೆ ಕೊಟ್ಟಿದೆ. ಹಾಗಾಗಿ ನಾವು ಸಂವಿಧಾನದ ಈಡೇರಿಸುವಂತಹ ದಿಕ್ಕಿನಲ್ಲಿ ನಮ್ಮನ್ನು ನಾವು ಕೇವಲ ಹಕ್ಕಿಗಾಗಿ ಮಾತ್ರ ಅಲ್ಲ, ಕರ್ತವ್ಯಕ್ಕೂ ಬದ್ಧವಾಗಿ ನಮ್ಮನ್ನು ನಾವು ಮುನ್ನಡೆಸ್ಕೊಳ್ಬೇಕು. ದೇಶ ಮೊದಲು ಅನ್ನುವಂತಹ ಆ ಜವಾಬ್ದಾರಿಯ ಭಾವನೆ ನಮ್ಮೆಲ್ಲರಲ್ಲಿ ಅದು ಹೆಚ್ಚಬೇಕು. ನಾವು ಇನ್ನೆಲ್ಲ ಭೇದ ಭಾವವನ್ನು.
76ನೇ ಗಣರಾಜ್ಯೋತ್ಸವ ದಿನದಂದು ಶಿರಸಿ ಐತಿಹಾಸಿಕ ಪ್ರಸಿದ್ಧ ಮತ್ತು ನವೀಕೃತಗೊಂಡ ಮೊದಲನೇ ವರ್ಷವೇ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನವು ನಮ್ಮ ಭಾರತೀಯ ಧ್ವಜದ ಬಣ್ಣದಲ್ಲಿ ಅಲಂಕೃತವಾಗಿ ದೇಶ ಪ್ರೇಮದ ಭಕ್ತಿ ಸಾರ್ವಜನಿಕರಿಗೆ ತೋರ್ಪಡಿಸಿದೆ. ನಮ್ಮ ಸಂಸ್ಕೃತಿ ಮತ್ತು ದೇಶಭಕ್ತಿಯ ಪರಂಪರೆಯನ್ನು ನಾವು ಗೌರವಿಸುತ್ತೇವೆ. ನಮ್ಮ ಭಾರತದ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ನಮ್ಮ ಹೋರಾಟಗಾರರ ಅಡಗುದಾಣವಾಗಿ ನಮ್ಮ ದೇವಸ್ಥಾನದ ಮೆತ್ತೆಯ ಮೇಲೆ ಕುಳಿತು ಆ ಸಮಯದಲ್ಲಿ ದೇಶಭಕ್ತಿಯ ಸಾಹಿತ್ಯವನ್ನು ದಣಿವರಿಯಿಲ್ಲದೆ ಸೈಕ್ಲೋಸ್ಟೈಲ್ ಮಾಡಿದ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಸಾಹಸಗಾಥೆಯನ್ನು ಸ್ಮರಿಸುತ್ತೇವೆ. ಇಂದು ನಾವು ಅವರ ಆಧ್ಯಾತ್ಮಿಕ ಧ್ಯೇಯ ಮತ್ತು ಅದರ ಪರಂಪರೆಯನ್ನು ಸ್ಮರಿಸಲು ಮತ್ತು ಭಾರತದ ಇತಿಹಾಸವನ್ನು ಜೀವಂತವಾಗಿರಿಸಲು ಒಂದು ಚಿಕ್ಕ ಪ್ರಯತ್ನವನ್ನು ಮಾಡಿ ಅದನ್ನು ಸಾರ್ವಜನಿಕರಿಗೆ ಸಮರ್ಪಿಸುತ್ತಿದ್ದೇವೆ ಎಂದು ದೇವಸ್ಥಾನದ ಮೊಕ್ತೇಸರರು ಹಾಗೂ ಗೋಪಾಲಕೃಷ್ಣ ದೇವಸ್ಥಾನದ ಆಡಳಿತ ಮಂಡಳಿಯವರು ತಿಳಿಸಿದ್ದಾರೆ.